ಕಚ್ಚಾ ತೈಲದ ಬೆಲೆ ಇಳಿದ್ರೂ ಯಾಕಿಲ್ಲ ಬೆಲೆ ಇಳಿಕೆ? ಮೋದಿ ಸರ್ಕಾರದ ವಿರುದ್ಧವೇ ಜನಾಕ್ರೋಶ. ಬಿವೈ ವಿಜಯೇಂದ್ರಗೆ ಕಾಂಗ್ರೆಸ್ ಖಡಕ್ ಕ್ಲಾಸ್. ದೇಶದಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆ ಆಗೋದಕ್ಕೆ ಏನ್ ಕಾರಣ? ಈ ಪ್ರಶ್ನೆಗೆ bjp ನಾಯಕರು ಕೊಡೋ ಉತ್ತರ ಏನ್ ಗೊತ್ತಾ? ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಚ್ಚಾ ತೈಲದ ಬೆಲೆ ಹೆಚ್ಚಾಗಿದೆಯಂತೆ. ಆದ್ರೆ ಅಸಲಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಚ್ಚಾ ತೈಲದ ಬೆಲೆ ಈಗ ಇಳಿಕೆಯಾಗಿದೆ. ಹೀಗಿದ್ರೂ ಕೇಂದ್ರ ಸರ್ಕಾರ ಪೆಟ್ರೋಲ್ ಮತ್ತು ಡೀಸೆಲ್ ಮೇಲಿನ ಬೆಲೆಯನ್ನ ಅದ್ಯಾಕೆ ಕಡಿಮೆ ಮಾಡ್ತಿಲ್ಲ? ಆ ಕುರಿತ ಇಂಟ್ರೆಸ್ಟಿಂಗ್ ಸ್ಟೋರಿಯನ್ನ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಆಕ್ರೋಶ, ಜನಾಕ್ರೋಶ, ದೇಶದಲ್ಲಿ ಜನಾಕ್ರೋಶ ವ್ಯಕ್ತವಾಗ್ತಿದೆ. ಮೋದಿ ಸರ್ಕಾರದ ನಿರಂತರ ಬೆಲೆ ಏರಿಕೆಯಿಂದ ದೇಶದ ಜನ ಬೇಸತ್ತು ಹೋಗಿದ್ದಾರೆ. ಆದ್ರೆ ರಾಜ್ಯ bjp ಯ ಆರ್ ಅಶೋಕ್, ಬಿವೈ ವಿಜಯೇಂದ್ರ ಸೇರಿದಂತೆ ರಾಜ್ಯ bjp ನಾಯಕರ ಪ್ರಕಾರ ರಾಜ್ಯ ಸರ್ಕಾರದಿಂದಾಗಿ ಜನ ಆಕ್ರೋಶಗೊಂಡಿದ್ದಾರಂತೆ. ಹಾಗಾದ್ರೆ ಮೋದಿ ಬೆಲೆ ಏರಿಕೆಯ ಬಗ್ಗೆ ಬಿವೈ ವಿಜಯೇಂದ್ರ ಅದಕ್ಕೆ ತುಟಿಕ್ ಪಿಟಿಕ್ ಅಂತಿಲ್ಲ? ಮೋದಿ ಬೆಲೆ ಏರಿಸಿಯೇ ಇಲ್ವಾ? ಇತ್ತೀಚೆಗಷ್ಟೇ ಮೋದಿ ಸರ್ಕಾರ ಗ್ಯಾಸ್ ಸಿಲಿಂಡರ್ ಮೇಲೆ ಐವತ್ತು ರೂಪಾಯಿ, ಪ್ರತಿ ಲೀಟರ್ ಪೆಟ್ರೋಲ್ ಮತ್ತು ಡೀಸೆಲ್ ಮೇಲೆ ಎರಡು ರೂಪಾಯಿ ಏರಿಸಿದೆ. ಹೀಗಿದ್ರೂ ರಾಜ್ಯ bjp ನಾಯಕರು ಇದು ಬೆಲೆ ಏರಿಕೆ ಅಲ್ಲ ಅನ್ನೋ ರೀತಿ ವರ್ತಿಸುತ್ತಿದ್ದಾರೆ. ಈ ಬಗ್ಗೆ ಟ್ವೀಟ್ ಮಾಡಿ ಕಿಡಿಕಾರಿರೋ ಡಿಸಿಎಂ dk shivakumar, ಕೇಂದ್ರ bjp ಸರ್ಕಾರ ಪೆಟ್ರೋಲ್, ಡೀಸೆಲ್, ಚಿನ್ನ, ಸಿಮೆಂಟ್, ಕಬ್ಬಿಣ ಮತ್ತು ಟಿವಿ ಸೇರಿದಂತೆ ಎಲ್ಲಾ ವಸ್ತುಗಳ ಬೆಲೆ ಹೆಚ್ಚಿಸಿದೆ ಅಂತೇಳಿ ದೊಡ್ಡ ಪಟ್ಟಿಯನ್ನೇ ಮಾಧ್ಯಮಗಳ ಮುಂದಿಟ್ಟಿದ್ದಾರೆ.
ಗೋಲ್ಡ್ ಇಪ್ಪತ್ತೆಂಟು ಸಾವಿರ ಆಯಿತು, ಈಗ ತೊಂಬತ್ತೆರಡು ಸಾವಿರ ರೂಪಾಯಿ ಆಗಿದೆ. ಸಾಮಾನ್ಯ ನೀವು ಉಪಯೋಗಿಸೋ ಒಂದು ಹತ್ತು ಸಾವಿರ ರೂಪಾಯಿ ಮೊಬೈಲ್ ಫೋನು ಈಗ ಮೂವತ್ತಾರು ಸಾವಿರ ರೂಪಾಯಿ ಆಗಿದೆ. ಟಿ ವಿ ಮೂವತ್ತೆರಡು ಇಂಚಿದು ಮೂವತ್ತೆರಡು ಹತ್ತು ವರ್ಷದಲ್ಲಿ ಯು ಪಿ ಎ ಗೌರ್ಮೆಂಟ್ ಇದ್ದಾಗ ಹದಿಮೂರು ಸಾವಿರ ಆಯಿತು, ಮೂವತ್ತಾರು ಸಾವಿರ ಆಗಿದೆ. ಡಾಲರ್ ಬೆಲೆನೂ ಐವತ್ತೊಂಬತ್ತು ಇದ್ದಿದ್ದು ಎಂಬತ್ತಾರು ಆಗಿದೆ. ಸಾಮಾನ್ಯ ವೆಹಿಕಲ್ಗಳೈತಲ್ಲ, ಇನೋವಾ, ಫಾರ್ಚೂನು, ಸ್ಕಾರ್ಪಿಯೋ, ಇವೆಲ್ಲ ಟ್ರ್ಯಾಕ್ಟರ್ಗಳು, ಇವೆಲ್ಲ ಕೂಡ ಒಂದು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿಗೆ ಸಿಕ್ ಸಿಗ್ತದೆ. ಈಗ ಅದು ಐದು ಐದೂವರೆ ಲಕ್ಷ ಆಗೋಯ್ತು. ಇನ್ನು ಸಣ್ಣ ಹೀರೋ ಹೋಂಡಾ ಐವತ್ಮೂರು ಸಾವಿರ ರೂಪಾಯಿಗೆ ತೊಂಬತ್ತಾರು ಸಾವಿರ ಆಗೋಯ್ತು. ಆಕ್ಟಿವ್ ಹೋಂಡಾ ಐವತ್ತಾರು ಸಾವಿರ ಇದ್ದಿದ್ದು ಒಂದು ಲಕ್ಷ ಎಂಟು ಸಾವಿರ ಆಗೋಯ್ತು. ಟೋಲು ಎಂಬತ್ತು ರೂಪಾಯಿ ಇದ್ದಿದ್ದು ಇನ್ನೂರ ಅರವತ್ತು. ಏನು ಇದೇನು ಕಣ್ಣು ಕಾಣ್ತಾ ಇಲ್ಲ ಅವ್ರಿಗೆ? ಏನ್ರಿ ಅಶೋಕ್ ಅವರೇ, vijayendra ಅವರೇ, ನಮ್ಮ ಸೆಂಟ್ರಲ್ ಮಿನಿಸ್ಟರ್ಸು, ನಿಮ್ಗೇನು ಕಣ್ಣು ಕಾಣ್ತಾ ಇಲ್ಲ? ಇದೇನು ಲೆಕ್ಕಕ್ಕಿಲ್ವಾ ಇದು?
ರಾಜ್ಯದಲ್ಲಿ ಜನಾಕ್ರೋಶ ಯಾತ್ರೆ ಮಾಡುತ್ತಿರುವ bjp ನಾಯಕರು ಕೇಂದ್ರ ಸರ್ಕಾರದ ಈ ಬೆಲೆ ಏರಿಕೆ ವಿರುದ್ಧವೂ ಮಾತನಾಡಬೇಕು, ಸತ್ಯ ಏನೆಂದು ಜನರಿಗೆ ಹೇಳಬೇಕು. ತಮ್ಮ ಹೋರಾಟದಲ್ಲಿ ತಮ್ಮ ನಾಯಕರ ಭಾವಚಿತ್ರಗಳನ್ನು ಹಾಕಿಕೊಂಡು ಅವರ ಬೆಲೆ ಏರಿಕೆ ನೀತಿಯ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಬೇಕು ಅಂತೇಳಿ ಡಿಸಿಎಂ dk shivakumar ಕಿಡಿಕಾರಿದ್ದಾರೆ.
ಬ್ಯಾಂಕು ದುಡ್ಡು ಕಟ್ಟಕ್ಕೂ ದುಡ್ಡು, ದುಡ್ಡು ಡೆಪಾಸಿಟ್ಗೂ ದುಡ್ಡು, ಡ್ರಾಯಲ್ಗೂ ದುಡ್ಡು, ಚೆಕ್ ಬುಕ್ಕು ದುಡ್ಡು. ಎಲ್ಲಿ ತಿಂದೆ? ಇದ್ರ ಬಗ್ಗೆ ಯಾಕೆ bjp ಮಾತಾಡ್ತಾ ಇಲ್ಲ? ನಿಮ್ಮ ಲೀಡರ್ಗಳು, ನ್ಯಾಷನಲ್ ಲೀಡರ್ಗಳು ಫೋಟೋ, ನನ್ನ ಫೋಟೋ ಹೇಳಿ siddaramaiah ಫೋಟೋ ಹಾಕೋದಲ್ಲ, ಅವ್ರ ಫೋಟೋ ಹಾಕ್ಕೊಂಡು ಅದು ಏನೇನು ಮಾಡ್ತಾ ಇದ್ದೀರೋ ಅದನ್ನ ಹಾಕೋ ಹಾಕ್ಬೇಕು ನೀವು. ನಿಮ್ಮ ಆಕ್ರೋಶ ಏನಿದ್ರು ನಿಮ್ಮ ಲೀಡರ್ಗಳ ಮೇಲೆ ಇರಬೇಕು. ಏಕೆ ಇದರಿಂದ ನಿಮ್ಮ ಪಕ್ಷಕ್ಕೆ ಭಾಳ ಹಾನಿ ಆಗ್ತಾ ಇದೆ ಅನ್ನೋದನ್ನು ನೀವು ಅವ್ರಿಗೆ ಹೇಳ್ಬೇಕು. ಜನರಿಗೂ ಹಾನಿ ಆಗ್ತಾ ಇದೆ, ನಿಮ್ಮ ಪಕ್ಷಕ್ಕೂ ಹಾನಿ ಆಗ್ತಾ ಇದೆ ಅನ್ನೋದನ್ನು ಹೇಳಬೇಕು. ಇದಕ್ಕೆ ನಮ್ಮನ್ನ ಇವತ್ತು ಜನ ಇಲ್ಲಿ ಕುಣಿಸಿರೋದು.
ಅಡುಗೆ ಅನಿಲ, ಪೆಟ್ರೋಲ್, ಡೀಸೆಲ್ ಸೇರಿದಂತೆ ನಿತ್ಯ ಬಳಕೆಯ ವಸ್ತುಗಳ ಬೆಲೆ ಏರಿಕೆ ಮಾಡಿ ಜನಸಾಮಾನ್ಯರ ಬದುಕನ್ನು ದುಸ್ತರ ಮಾಡಿರುವ ಕೇಂದ್ರ ಸರ್ಕಾರದ ವಿರುದ್ಧ ಇದೇ ಏಪ್ರಿಲ್ ಹದಿನೇಳರಂದು ಬೃಹತ್ ಪ್ರತಿಭಟನೆ ನಡೆಸಲಾಗುವುದು ಅಂತೇಳಿ ಡಿಸಿಎಂ dk shivakumar ಹೇಳಿದ್ದಾರೆ. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ನಡೆಯಲಿದ್ದು, cm siddaramaiah, ರಾಜ್ಯ congress ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಸೇರಿದಂತೆ ಎಲ್ಲ ಸಚಿವರು, ಪಕ್ಷದ ಶಾಸಕರು, ನಾಯಕರು ಪಾಲ್ಗೊಳ್ಳಲಿದ್ದಾರೆ. ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ಹಾಗೂ ರಾಜ್ಯ bjp ಇಬ್ಬಗೆಯ ನೀತಿಯ ವಿರುದ್ಧ ರಾಜ್ಯ congress ಈ ಪ್ರತಿಭಟನೆಯನ್ನು ಆಯೋಜಿಸಿದೆ. ಇನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಚ್ಚಾ ತೈಲದ ಬೆಲೆ ಹೆಚ್ಚಾದಾಗ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಸುವ ಮೋದಿ ಸರ್ಕಾರ ಕಚ್ಚಾ ತೈಲದ ಬೆಲೆ ಇಳಿದಾಗ ಅದ್ಯಾಕೆ ಬೆಲೆಗಳನ್ನು ಇಳಿಸುತ್ತಿಲ್ಲ ಅನ್ನೋ ಅನುಮಾನ ಕಾಡ್ತಿದೆ.
ವಿಶ್ವದಲ್ಲಿ ಪೆಟ್ರೋಲು, ಡೀಸೆಲ್ಲು ಇದರೆಲ್ಲ ಬೆಲೆ ಕಮ್ಮಿ ಆದಾಗ ಕೇಂದ್ರ ಸರ್ಕಾರ ಕಮ್ಮಿ ಆದಾಗ ಏನ್ ಮಾಡ್ತಾರೆ, ಇವರು ಟ್ಯಾಕ್ಸ್ ಹೆಚ್ಚು ಮಾಡ್ಕೊಂಡು ಆ ಲಾಭ ಅವರೇ ತಗೊಳ್ತಾರೆ. ನಮಗ ಕಮ್ಮಿ ಆಗಿದ್ದಕ್ಕೆ ನಮಗ ಅನುಕೂಲ ಆಗೋದಿಲ್ಲ, ಗ್ರಾಹಕರಿಗೆ ಅನುಕೂಲ ಮಾಡ್ಕೊಡೋದಿಲ್ಲ. ವಿಶ್ವದಲ್ಲಿ ಈ ತೈಲ ಬೆಲೆ ಹೆಚ್ಚಾದಾಗ ನಮ್ಮ ಎಲ್ಲ ಬೆಲೆ ಹೆಚ್ಚು ಮಾಡ್ತಾರೆ, ಕಮ್ಮಿ ಆದಾಗ ಅವ್ರು ದುಡ್ಡು ಮಾಡ್ಕೊಡ್ತಾರೆ ಕೇಂದ್ರ ಸರ್ಕಾರ. ನಮಗ ಅದರಿಂದ ಅನುಕೂಲ ಇಲ್ಲ. ಅದೇ ನಾನು ಹೇಳ್ತಾ ಇರೋದು, ನಮ್ಮ ಜನರಿಗೆ ಅನುಕೂಲ ಮಾಡ್ದೇನೆ ಲಾಭ ಮಾಡೋದ್ರಲ್ಲಿ ಕೇಂದ್ರ ಸರ್ಕಾರ ಮುಂಚೂಣಿಯಲ್ಲಿದೆ. ಈ ಜನಾಕ್ರೋಶ ಅವರು ಮುಂದುವರಿಸಬೇಕಾ ಅಥವಾ ನಿಲ್ಲಿಸ್ಬೇಕಾ ಅಂತ vijayendra ತೀರ್ಮಾನ ಮಾಡ್ಲಿ. ಯಾಕಂದ್ರೆ ಈಗ ಮುಂದುವರ್ಸಿದ್ರೆ ಇದನ್ನು ಸೇರ್ಸ್ಕೊಂಡು ಮುಂದುವರಿಸ್ಬೇಕು ಅಷ್ಟೇ ನಾನು ಹೇಳೋದು. ಮುಂದುವರಿಸ್ಲಿ, ಆದ್ರೆ ಡೀಸೆಲ್, ಪೆಟ್ರೋಲು, ಗ್ಯಾಸು ಮತ್ತೆ ಸಿ ಎನ್ ಜಿ ಅದನ್ನೆಲ್ಲವನ್ನು ಕೂಡ ಸೇರ್ಸ್ಕೊಂಡು ಮುಂದುವರ್ಸ್ಲಿ.
ಅದೇನೇ ಇರಲಿ, ರಾಜ್ಯ bjp ನಾಯಕರು ಕಣ್ಮುಚ್ಕೊಂಡು ಹಾಲು ಕುಡಿಯುತ್ತಿರೋ ಬೆಕ್ಕುಗಳ ರೀತಿ ಆಡ್ತಿದ್ದಾರೆ. ಅಂದ್ರೆ ಬೆಕ್ಕು ಕಣ್ಮುಚ್ಕೊಂಡು ಹಾಲು ಕುಡಿಯುವಾಗ ಯಾರು ನನ್ನನ್ನ ನೋಡ್ತಿಲ್ಲ ಅಂತ ಅಂದ್ಕೊಳ್ಳುತ್ತಂತೆ. ಅದೇ ರೀತಿ ರಾಜ್ಯ bjp ನಾಯಕರು ಮೋದಿ ಸರ್ಕಾರದ ಬೆಲೆ ಏರಿಕೆಯನ್ನ ಜನ ಗಮನಿಸುತ್ತಿಲ್ಲ ಅಂತ ಭಾವಿಸಿ ರಾಜ್ಯ ಸರ್ಕಾರದ ಬೆಲೆ ಏರಿಕೆಯನ್ನ ಮಾತ್ರ ದೊಡ್ಡದು ಅಂತ ಬಿಂಬಿಸುತ್ತಿದ್ದಾರೆ. ರಾಜ್ಯ bjp ನಾಯಕರ ಈ ನವರಂಗಿ ನಾಟಕದ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.